ಎಲೆಕ್ಷನ್ ಎಲ್ಲ ಮುಗೀತಲ್ಲ ಸರ್, ಇನ್ನ ಹ್ಯಾಪಿ ಮೂಡ್ ನಿಮ್ದು?
ಹ್ಯಾಪಿ ಮೂಡ.
ತೊಂದರೆ ಸಮಸ್ಯೆ ಇಲ್ಲ ಈಗ, ಏನ್ ಟೆನ್ಷನ್ ಇಲ್ಲ, ಆರಾಮಾಗಿದೆ, ರಿಸಲ್ಟ್ ಬರುತ್ತಲ್ಲ.
ಈ ನೀವೆಲ್ಲ ಟೆನ್ಷನ್ ಕೊಡ್ತಾನೆ ಇರ್ತೀರಾ,
ಟೆನ್ಷನ್ ಡೈವರ್ಟ್ ಆಗ್ಬಿಟ್ಟಿದೆಯಲ್ಲ ಸರ್.
ಟೆನ್ಷನ್ ಡೈವರ್ಟ್ ಆಗಿ
ಸರ್, ಈಗ ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಆರೋಪವನ್ನು ಮಾಡ್ತಾರೆ, ಈ ಎಲ್ಲ ಪೆನ್ಡ್ರೈವ್ಗಳನ್ನ ಹಂಚಿಕೆ ಮಾಡಿಸುವ ಮಹಾನ್ ನಾಯಕ DCM ಅನ್ನುವಂತ ಆರೋಪವನ್ನು ಮಾಡಿದ್ರು.
ನೋಡ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ DK Shivakumar ಅವ್ರನ್ನ ನೆನ್ಸ್ಕೊಳ್ಳಿಲ್ಲ ಅಂತ ಅಂದ್ರೆ ಊಟ ಕರಗೋದಿಲ್ಲ, ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ. ಏನ್ ಮಾಡಕ್ಕಾಗುತ್ತೆ? ಹಂಗೇನಾರ ನಾವು ಮಾಡ್ಬೇಕು ಅನ್ನಂಗಿದ್ರೆ ಚುನಾವಣೆ ಇನ್ನೊಂದು ವಾರ 10 ದಿನ ಇರ್ಬೇಕಾದ್ರೆ ಮಾಡ್ಬೋದಾಗಿತ್ತಲ್ವ? ಅದಕ್ಕಿನ್ನ ಎಲ್ರಿಗಿನ್ನ ಮುಂಚಿತವಾಗಿ ಗೊತ್ತಿದ್ದಿದ್ದೇ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಏನೇನ್ ನಡೆದಿದೆ ಅಂತ ಹೇಳಿ, ಘಟನೆಗಳು ಏನೇನ್ ನಡೆದಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಸಂಪೂರ್ಣ ಚಿತ್ರಣ ಆಯ್ತು, ಬಿಜೆಪಿ ನಾಯಕರಿಗೆ ಚಿತ್ರಣ ಆಯ್ತು. ಕಾಂಗ್ರೆಸ್ ಮೇಲೆ ಆರೋಪ ಮಾಡಿ ನುಚ್ಕೊಳ್ಳುವಂತ ಪ್ರಯತ್ನ ಏನಿದೆಯಲ್ಲ, ಇದು ಬಹುಶಃ ವ್ಯವಸ್ಥಿತವಾಗಿ ನೀವು ಕೂಡ ಮಾಧ್ಯಮದವರು ಅವರ ಹೇಳಿಕೆಗಳನ್ನ ತಿರ್ಚೋದಕ್ಕೆ ಇದೊಂದು ಅವಕಾಶ ಮಾಡಿಕೊಟ್ಟಾಗುತ್ತೆ.
ಹೇಗೆ ಸರ್?
ನೀವು ಹೇಗೆ ಅಂತಂದ್ರೆ ಅನಾವಶ್ಯಕವಾಗಿ ಬೇರೆ ಕಡೆ ಡೈವರ್ಷನ್ಸ್ ನ ತಗೊಂಡು ಹೋಗ್ಬೋದು.
ಅವ್ರು ಹೇಳಿದ್ದೆ ನಾವು ಕೇಳ್ತೀವಿ.
DK Shivakumar ಅವ್ರಿಗೂ ಇದಕ್ಕೂ ಏನ್ ಸಂಬಂಧ ಇದೆ? DK
ಅಲ್ಲ, ಅಲಿಗೇಷನ್ ಮಾಡಿದ್ದವರು ಸರ್, DK Kumaraswamy ಅವರು ಮಾಡಿದ್ರು.
Kumaraswamy ಅವರು ಅಲಿಗೇಷನ್ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರ ಅಲಿಗೇಷನ್ಸ್ ಮುಖ್ಯನಾ? ಈಗ ಆ ಭಾಗದ ಸಂತ್ರಸ್ತೆಯರಿಗೆ ಅಲ್ಲಿರ್ತಕ್ಕಂಥ ಸುಮಾರು 500 ಜನಕ್ಕೂ ಹೆಚ್ಚು ಹೆಣ್ಮಕ್ಳಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಮುಖ್ಯನಾ? ಅದು ಬಹಳ ಪ್ರಮುಖವಾಗಿ ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಕುಮಾರಸ್ವಾಮಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು ಅವರ ಆರೋಪಣೆಗಳನ್ನ ಮುಚ್ಚಾಕೊಳ್ಳೋದಕ್ಕೆ ಏನ್ ಬೇಕೋ ಅವ್ರು ಹೇಳ್ತಾನೆ ಇರ್ತಾರೆ, ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಇರ್ತಾರೆ. ಅನ್ಯಾಯ ಆಗಿರೋದು ಯಾರಿಗೆ? ಹೆಣ್ಣು ಮಕ್ಕಳುಗಳಿಗೆ. ಆ ಹೆಣ್ಣು ಮಕ್ಕಳ ಅನ್ಯಾಯ ಆಗಿರುವಂತದ್ದನ್ನ ಇವತ್ತು ನಾವು ಗಂಭೀರವಾಗಿ ಚಿಂತನೆ ಮಾಡ್ಬೇಕಾಗಿರ್ತಕ್ಕಂಥ ಸಮಯನೇ ಹೊರತು DK Shivakumar ಅವ್ರ ಮೇಲೆ ಆರೋಪ ಇವು ಯಾವ್ದನ್ನ ಬಿಟ್ಟಿದ್ದಾರೆ? ಯಾವ್ದನ್ನ ಬಿಟ್ಟಿದ್ದಾರೆ? ಅಲ್ಲೆಲ್ಲೋ ಏನಾರ ಆಯ್ತು ಅಂತಂದ್ರೆ DK ಶಿವಕುಮಾರೇ ಕಾರಣ ಆಗ್ತಾರೆ, ಇನ್ನೆಲ್ಲ ಆಯ್ತು ಅಂತ ಅಂದ್ರೆ ಅದಕ್ಕೂ DK ಶಿವಕುಮಾರೇ ಕಾರಣ ಆಗ್ತಾರೆ. ಅವ್ರ ಕುಟುಂಬಕ್ಕೆ ಅರಗಿಸ್ಕೊಳಕ್ ಆಗೋದಿಲ್ಲ. DK Shivakumar ಅವ್ರ ಊಟ ಸೇರೋದಿಲ್ಲ.
ಅದು ಯಾವ ಜಿದ್ದು ಸರ್ ಹಾಗಾದ್ರೆ?
ಗೊತ್ತಿಲ್ಲಪ್ಪ, ನನಗೇನಿಲ್ಲ, ನಮ್ಗೆ ಗೊತ್ತಿಲ್ಲ. ಅವ್ರು ದೊಡ್ಡ ಕುಟುಂಬ ಅಲ್ಲ, ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ, ದೊಡ್ಡ ಕುಟುಂಬ. ಅವ್ರ ಕುಟುಂಬದ ಬಗ್ಗೆ ನಮಗೆ ಗೊತ್ತಿಲ್ಲ
ಮತ್ತೆ ಇಲ್ಲಿ ದೇವರಾಜೇಗೌಡ DK ಹೆಸರು ಯಾಕೆ ಸರ್ ಪದೇ ಪದೇ ತೆಗೆದುಕೊಂಡು ಬರ್ತಾ ಇದಾರೆ ಅಂತ?
ರೀ. ಯಾರನ್ನು ಅವ್ರವ್ರ ಉಳಿವಿಗೋಸ್ಕರ ಅವರವರು ಶಿವಕುಮಾರ್ ಅವ್ರನ್ನ ಬಳಸ್ಕೊತಾರೆ. DK Shivakumar ಅವ್ರ ಹತ್ರ ಇತ್ತು ಅಂತ ಅಂದಿದ್ರೆ ಮುಂಚಿತವಾಗಿ ಬಿಡ್ತಾರೆ. ಹೌದಾ?
ಅನಾವಶ್ಯಕವಾಗಿ DK Shivakumar ಅವರನ್ನ ಕರೆ ತರುವಂತ ಪ್ರಯತ್ನ. ಇದು ಹಾಸನ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿರೋದು. ಹಾಸನ ಜಿಲ್ಲೆ ನಾಯಕರುಗಳು ಕೈವಾಡ ಇದೆ, ಅವ್ರ ಅಲಯನ್ಸ್ ಪಾರ್ಟ್ನರ್ಸ್ ಕೈವಾಡ ಇದೆ, ಅದರಿಂದ ಕುಮಾರಸ್ವಾಮಿ ಕೈವಾಡನೂ ಇದೆ.
ಅಲಯನ್ಸ್ ಅಂಡ್ ಕುಮಾರಸ್ವಾಮಿ ಇಬ್ರು ಸೇರಿ
ಅವರು ಮತ್ತೆ ಇನ್ಯಾರು? ಕುಮಾರಸ್ವಾಮಿಗೂ ಗೊತ್ತಿತ್ತಲ್ಲ ಇದು, ಕುಮಾರಸ್ವಾಮಿನೇ ಹೇಳಿದಾರಲ್ಲ ಬಹಿರಂಗವಾಗಿ ಅವನ್ನ ತಿದ್ಕೊಳಕ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ರೇವಣ್ಣ ಅವ್ರು ಹೇಳಿದ್ದಾರೆ 4 ವರ್ಷದ ಹಳೆ ವಿಡಿಯೋ ಅಂತ ಹೇಳಿದ್ದಾರೆ, ಇನ್ನೊಬ್ರು ಹೇಳಿದ್ದಾರೆ, ಇನ್ನೇನೋ ಹೇಳಿದ್ದಾರೆ. ಹೀಗೆ ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಅವ್ರ ಕುಟುಂಬದಲ್ಲೇ ಕೊಟ್ಟಿದ್ದಾರೆ. ಬೇರೆಯವ್ರ ಮೇಲೆ ಯಾಕೆ ಆರೋಪ ಮಾಡ್ತಾರೆ?
ದೇವರಾಜೇಗೌಡರು ಹೇಳ್ತಕ್ಕಂಥದ್ದು ನನ್ನ ಹತ್ರ ವಿಡಿಯೋ ಬರೋಕ್ಕಿಂತ ಮುಂಚಿತವಾಗಿ ಕಾಂಗ್ರೆಸ್ ನಾಯಕರ ಬಳಿ ಇತ್ತು ಅನ್ನುವಂಥದ್ದು.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಗುಸುಗುಸು ಹಾಸನ ಜಿಲ್ಲೆಯಲ್ಲಿ ಇತ್ತು, ನೋಡಿದವರಿಲ್ಲ ಯಾರು. ಈಗ ಬಂದ್ಮೇಲೆ ಅದನ್ನು ನೋಡಿರುವಂತದ್ದು. ಗುಸುಗುಸು ಸುದ್ದಿ ಇತ್ತು. ಅವರು ಕೋರ್ಟ್ ಸ್ಟೇ ಕೂಡ ತಂದಿದ್ರು, ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಕೂಡ ತಂದಿದ್ರು. ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಾಗ ಅದಕ್ಕೆ ಹೆಚ್ಚು ಒತ್ತು ಕೂಡ ಸಿಕ್ಕಿತ್ತು. ಆದ್ರೆ ಯಾರು ಪ್ರಚಾರ ಇದನ್ನ ವಿಚಾರನ ಪ್ರಚಾರ ಮಾಡಲಿಲ್ಲ. ಪೆನ್ ಡ್ರೈವ್ಗಳು ಆಚೆ ಬಂದ ಮೇಲೆ, ಪೆನ್ ಡ್ರೈವ್ಗಳು ಎಲ್ಲ ಕಡೆ ಹರಿದಾಡಿದ ಮೇಲೆ ವಿಚಾರ ಚರ್ಚೆಗೆ ಬಂದಿದೆ.
ಸರ್, ಈಗ ಪಾರದರ್ಶಕ ತನಿಖೆ ಬಗ್ಗೆನೇ ಜಾಸ್ತಿ ಕುತೂಹಲ ಚರ್ಚೆ ಆಗ್ತಾ ಇರೋದು.
ಇದು ಸರ್ಕಾರದ ಜವಾಬ್ದಾರಿ. ಈಗಾಗಲೇ SIT ನೇಮಕ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಮಾತೇನಿದೆ, ನನ್ನ ಒತ್ತಾಯ ಇಷ್ಟೇ, ಅಲ್ಲಿರೋ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು.
ಪ್ರಜ್ವಲ್ ರೇವಣ್ಣ ಅವರು ಅಮಾನತ್ ಮಾಡಿದ್ದಾರೆ ಸರ್. ಅಮಾನತ್ ಮಾಡಿ ಈಗ ಪಾರ್ಟಿ ಇಮೇಜ್
ಎಲ್ಲ ಸುಮ್ಮನೆ ನೋಡಪ್ಪ, ಪಾರ್ಟಿ ಅವ್ರ ಕುಟುಂಬದ ಪಾರ್ಟಿ, ಬೇರೆ ಪಾರ್ಟಿ ಅಲ್ಲ. ಯಾವ ಬೇಕಾದ್ರೂ ತಗೋತಾರೆ, ಯಾವ ಬೇಕಾದ್ರೂ ಸೇರ್ಸ್ಕೊತಾರೆ, ಯಾವ ಬೇಕಾದ್ರೂ ಕಳ್ತಾರೆ. ಅವ್ರ ಪಾರ್ಟಿ ಅದು ಕುಟುಂಬದ ಪಾರ್ಟಿ, ಕುಟುಂಬದ ಆಸ್ತಿ. ಜನತಾದಳ ಅಂತ ಅಂದ್ರೆ ಕುಟುಂಬದ ಆಸ್ತಿ, ದೇವೇಗೌಡರ ಕುಟುಂಬದ ಆಸ್ತಿ, ಬೇರೆಯವ್ರದ್ದೇನಲ್ಲ. ಬೇರೆಯವ್ರದ್ದೇನು ಪಾತ್ರ ಇದೆ?
ಈಗ ಜನವರಿ 27ಕ್ಕೆ ಸೂರಜ್ DK Shivakumar ಅವರನ್ನು ಭೇಟಿಯಾಗಿದ್ರು ಸರ್. ಇದೇ ಕಾರಣಕ್ಕೆ ಭೇಟಿಯಾಗಿದ್ರು ಅನ್ನೋ ಚರ್ಚೆಗಳು ಶುರುವಾಗಿದ್ದಾವೆ.
ಅನಾವಶ್ಯಕವಾಗಿ ಚರ್ಚೆ ಮಾಡೋದು ತಪ್ಪು. ಅನಾವಶ್ಯಕವಾಗಿ ಕೆಲಸ ಕಾರ್ಯಗಳು ಭೇಟಿಯಾಗಿರ್ಬೋದು, ಬೇರೆ ಏನಾರ ವಿಚಾರಗಳು ಚರ್ಚೆ ಮಾಡ್ತಿರ್ಬೋದು. ನಾನು ಅದನ್ನೇನು ಅಂತಲೂ ಗೊತ್ತೂ ಇಲ್ಲ, ನಾನು ಅದನ್ನ ಚರ್ಚೆನೂ ಮಾಡೋಕ್ಕೂ ಇಲ್ಲ.
ಸರ್, ಈಗ ಈ ಎಲ್ಲ ಬೆಳವಣಿಗೆ ನಡುವೆ ನಿಮ್ ರಾಮನಗರ ಶಾಸಕರದ್ದು ಒಂದು ವಿಡಿಯೋ ವೈರಲ್ ಮಾಡಿದ್ದಾರೆ.
ಮಾಡ್ಲಿ, ಸಂತೋಷ. ಸಂತ್ರಸ್ತೆ ಕಂಪ್ಲೇಂಟ್ ಕೊಟ್ಟರು ಅಂತಂದ್ರೆ ಅವ್ರಿಗೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಹೇಳ್ತಾರೆ. ಸಂತ್ರಸ್ತೆ ದೂರು ಕೊಟ್ರೆ ನಮ್ಗೆ ಲೈಂಗಿಕವಾಗಿ ಈ ತರ ತೊಂದರೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಶಾಸಕರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಹೇಳ್ತಾರೆ.
ಸರ್, ತಮ್ಮ ಆಪ್ತರು ಅಂತೇನು ಈಗ ವಿಡಿಯೋ ಬಿಡುಗಡೆ ಮಾಡಿಲ್ಲ ಅಂತ ಸರ್?
ಅಂತ 108 ಕಡೆ ಯಾರೋ ಇಲ್ಲ. ಸಿಡಿ ಬಾಯ್ಸ್ ಇಲ್ವಾ? ಸಿಡಿ ಬಾಯ್ಸ ಏನ್ ಬಾಯ್ಸಪ್ಪ ಅದು?
ಮುಂಬೈ.
Bombay Blue Boys, Bombay Blue Boys, Bombay Blue Boys ಆಯ್ತು. ಯೋಗೇಶ್ವರ್ ಅವರು ಎಲ್ಲ ಮಠಕ್ಕೂ ಪ್ರವಾಸ ಮಾಡಿದ್ದಾಯ್ತು. ಮಠಕ್ಕೆ ಪ್ರವಾಸ ಮಾಡಿದ್ರ ಇಲ್ವಾ? ಎಲ್ಲ ಮಠಗಳಿಗೂ ಯಾರು ಪ್ರವಾಸ ಮಾಡಿದವರು? ಖಾಸಗಿಯಾಗಿ ಮಠದವರು ನಿಮ್ಮ ಹತ್ರ ಇವೆಲ್ಲ ಮಾತಾಡಿರ್ಬೇಕು. ಅಮಿತ್ ಶಾ ಅವ್ರ ಹತ್ರ ಹೋಗಿ ಕೊಟ್ಟಿದ್ದಾಯ್ತು. ಯಡಿಯೂರಪ್ಪನವ್ರ ಬದಲಾವಣೆ ಆಗೋದಕ್ಕೆ ಕಾರಣ ಏನು? ಅದು ಯೋಗೇಶ್ವರ್ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಒಬ್ಬೊಬ್ರದ್ದು ಒಂದೊಂದು ಇರ್ತದೆ.
ಇನ್ನೊಂದು ಸರ್, ಆ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ನ್ಯಾಯ ಕೊಡಿಸೋದು ಎಷ್ಟು ಮುಖ್ಯ ಅನ್ನೋ, ಈ ವಿಡಿಯೋ ಬಿಡುಗಡೆ ಮಾಡಿದವ್ರ ಮೇಲೂ ಕ್ರಮ ಆಗಬೇಕಾಗಿರೋದು ಅಷ್ಟೇ ಮುಖ್ಯ ಅನ್ನೋ ಅಂತ ಒತ್ತಾಯ ಮಾಡ್ತಾರೆ.
ನೋಡ್ರಿ, ಕಾನೂನಿನ ಚೌಕಟ್ಟಿನಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವರೆಲ್ಲರ ಮೇಲೂ ಕ್ರಮ ತಗೋಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.